ಒಕ್ಕಲಿಗ ಸಮುದಾಯವೇ ತಮ್ಮ ಪಕ್ಷ, ನಾವೇ ನಾವು ಅನ್ನುವಂಥ ಹೇಳ್ಕೊಡುವಂಥ HD ದೇವೇಗೌಡರು, ಕುಮಾರಸ್ವಾಮಿಯವರು. ಈ ಮುನಿ ಪ್ರಕರಣದಲ್ಲಿ ತುಟಿಕ್ ಪಿಟಿಕ್ ಅಂತ ಇಲ್ಲ. ಕುಮಾರಸ್ವಾಮಿಯವರು ಮುಂದೆ ಹೋದಾಗ ನನ್ಯಾಕೆ ಕೇಳ್ತಾ ಇದ್ದೀರಾ, ಅಥವಾ ನೀವ್ಯಾಕೆ ವಾಲ್ಮೀಕಿ ವಿಚಾರ ಮಾತಾಡ್ತೀರಾ, ನೀವ್ಯಾಕೆ ಮೂಡ ವಿಚಾರ ಮಾತಾಡ್ತೀರಾ? ಶೋಭಾ ಕರಂದ್ಲಾಜೆ, ತಾಯಿ ಶೋಭಾ ಕರಂದ್ಲಾಜೆ, ತಾವು ಒಬ್ರು ಹೆಣ್ಮಗಳಲ್ವೇ? ಇದೇ BJP ಪಕ್ಷದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಕೈಗೆ ಹೋಗಿ ಕುಯ್ಬೇಕು ಅಂತ ಆ ಅಶೋಕ್ ಅನ್ನುವಂತಹ ಆ ಮುನಿರತ್ನನ ಅಭಿಮಾನಿ ಸಂಘದ ಉಪಾಧ್ಯಕ್ಷ ಹೇಳ್ಕೊಂಡಿರುವಂತೆ ಈ ಮುನಿರತ್ನನ ಪ್ರಕರಣದಲ್ಲಿ BJPಯ ಒಬ್ಬನೇ ಒಬ್ಬ ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿಯವರು ಹೇಳೋರು ಬೇಟಿ ಪಡಾವೋ ಬೇಟಿ ಬಚಾವೋ. ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಒಂದೇ ಒಂದು ಮಾತಾಡಲಿಲ್ಲ ನರೇಂದ್ರ ಮೋದಿಯವರು. ಮುನಿರತ್ನನ ವಿಚಾರದಲ್ಲಿ ಒಂದೇ ಒಂದು ಮಾತಾಡಿಲ್ಲ ನರೇಂದ್ರ ಮೋದಿಯವರು. ಆರೋಪ ಅದು ಸಾಬೀತಾಗಿಲ್ಲ. ಮೂಡ ಪ್ರಕರಣವನ್ನು ಹರಿಯಾಣದಲ್ಲಿ ಹೋಗಿ ಮಾತಾಡ್ತಾರೆ. ಮಾನ್ಯ ನರೇಂದ್ರ ಮೋದಿಯವರಿಗೆ ನಿಜಕ್ಕೂ ಆ ಭಾವನೆಗಳು, ಸಂಬಂಧಗಳ ಮೇಲೆ ಒಂದು ಗೌರವ ಇತ್ತು ಅಂದಿದ್ರೆ ಮುನಿರತ್ನ ಪ್ರಕರಣ ನೀವೇ ಅಲ್ಲಿಂದ ಹೇಳ್ಬೋದಿತ್ತು, ಮೊದಲು ಆತನ ಪಕ್ಷದಿಂದ ಕಿತ್ತಾಕಿ ಅಂತೇಳಿ. ನಾವು ತಾಯಿನ ಭಾರತಾಂಬೆ ಅಂತ ಕರಿತೀವಿ, ಕನ್ನಡಾಂಬೆನ ಭುವನೇಶ್ವರಿ ಅಂತ ಕರಿತೀವಿ. ನಮ್ಮಲ್ಲಿ ಹರಿಯುವ ನದಿಗಳಿಗೆಲ್ಲ ತಾಯಿ ಹೆಸರನ್ನ ಇಟ್ಟಿದ್ದೀವಿ. ಇವತ್ತು ನಮ್ಮ ತಾಯಂದ್ರಿಗೆ ನಿಲ್ಲಿಸಿರ್ತಕ್ಕಂಥದ್ದು. ನಮಸ್ಕಾರ. ರಾಜ್ಯದಲ್ಲಿ ಪ್ರಜ್ವಲಿಸಿದ ಹನಿ ಮನಿ ಮುನಿ ಕಹಾನಿ ಎಲ್ಲ ಕಡೆ ಚರ್ಚೆಯಾಗಿ ಇಡೀ ವಿಶ್ವಾದ್ಯಂತ ಕರ್ನಾಟಕವನ್ನು ವಿಚಿತ್ರವಾದಂಥ ಘಟನೆಯಲ್ಲಿ ನೋಡುವಂಥ ಸಂದರ್ಭಗಳು ಇತ್ತೀಚೆಗೆ ಎರಡು ಘಟನೆ ನಡೆದಿದೆ. ಆದರೆ ಕೆಲವೊಂದು ಪ್ರಕರಣಗಳು ಬರ್ತಾ ಇದ್ದಾಗೆ ಕೆಲವು ಪ್ರಕರಣಗಳನ್ನ ಮರೆಯುವಂಥ ಜನರು ನಾವಿದ್ದೀವಿ. ಆದರೆ ಜನರಿಗೆ ಜಾಗೃತಿಗೊಳಿಸುವಂಥ ಕೆಲಸವನ್ನು ನಾವು ಮಾಡಲೇಬೇಕಾಗ್ತದೆ. ಮೊದಲನೇದು, ಕರ್ನಾಟಕ ರಾಜ್ಯದಲ್ಲಿ ಮೇ ಬಿ ವಿಶ್ವದಲ್ಲಿ ಎಂದೂ ಕಂಡರಿಯದ ಕೇಳದ ಒಂದು ಘಟನೆ. ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯವರ ಅಣ್ಣನ ಮಗ, ರೇವಣ್ಣ ಭವಾನಿಯವರ ಮಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಪ್ರಕರಣ ನಾವು ನೋಡಿದ್ವಿ. ಅನೇಕ ಹೆಣ್ಣುಮಕ್ಕಳು ಯಾವುದಾದ್ರೂ ಕೆಲಸಕ್ಕೋ ಅಥವಾ ಪಕ್ಷನಿಷ್ಠೆಗೋ ಅವರ ಮನೆಗೆ ಬಂದಾಗ ಅವರನ್ನು ಯಾವ ರೀತಿ ಬಳಸ್ಕೊಂಡ್ರು, ಏನೆಲ್ಲ ಆಯಿತು, ಅದಕ್ಕೆ ಅವರ ಚಿಕ್ಕಪ್ಪ ಅವ್ರಿಗೆ ಕೊಟ್ಟಂಥ ಅಂದಿನ ಹೇಳಿಕೆಗಳು, ನನಗೂ ರೇವಣ್ಣವ್ರಿಗೂ ಸಂಬಂಧ ಇಲ್ಲ, ಚುನಾವಣಾ ಸಂದರ್ಭದಲ್ಲಿ ಇವರು ರೇವಣ್ಣವ್ರ ಮಗಲ್ಲ ನನ್ನ ಮಗ, ತದನಂತರ ಅಯ್ಯೋ ನನ್ನ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅಂತ. ಇದೇ ಮಾನ್ಯ ಕುಮಾರಸ್ವಾಮಿಯವರಿಗೆ ಕಿಂಚಿತ್ತಾದರೂ ಅವರ ಪಕ್ಷದ ಕಾರ್ಯಕರ್ತರ ಮೇಲೆ ಕಾಳಜಿ ಇದ್ದರೆ ಅದೆಷ್ಟು ಜನ ಆತ್ಮಹತ್ಯೆ ಪ್ರಯತ್ನ ಪಟ್ಟರು, ಅದು ಯಾರ್ಯಾರ ಮನೇಲಿ ಡೈವರ್ಸ್ಗಳಾಗಿದೆಯೋ, ಅದೆಷ್ಟು ಜನರು ಮದುವೆ ಮುರಿದು ಬಿದ್ದಿದೆಯೋ, ಅದೆಷ್ಟು ಜನ ಊರು ಬಿಟ್ಟು ಹೋದ್ರು, ಕೊನೆ ಪಕ್ಷ ಅವರಿಗೆ ಸಾಂತ್ವನ ಹೇಳೋದ್ರ ಬದಲು ಇವತ್ತಿಗೂ ಇದರ ಮೇಲೆ ಷಡ್ಯಂತ್ರ ಆಗಿದೆ, ಇದರ ಮೇಲೆ ಷಡ್ಯಂತ್ರ ಆಗಿದೆ, ನಮ್ಮನೆ ಮೇಲೆ ಷಡ್ಯಂತ್ರ ಯಾರು ಮಾಡೋದಕ್ಕೆ ಬರ್ತಾರೆ? ನಿಮ್ಮ ಮನೆ ಮಗ ಮಾಡಿರ್ತಕ್ಕಂಥ ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಇಳಿಯುವಂಥದ್ದು ಯಾವ ಮಟ್ಟದ ಒಂದು ನಿಮ್ಮ ಬದ್ಧತೆ ಅನ್ನುವಂಥ ಒಂದು ಪ್ರಶ್ನೆ. ಅದಕ್ಕೆ ಹೇಳಿದ್ದು ರಾಜ್ಯದಲ್ಲಿ ಪ್ರಜ್ವಲಿಸಿದ ಈ ಪ್ರಜ್ವಲ್ ಪ್ರಕರಣ. ಇನ್ನು ಅವರ ಸಹೋದರ ಸೂರಜ್ ಅವ್ರದ್ದೊಂಥರ ಗಂಡಸರು ಪ್ರಕರಣ, ಅದಲ್ಲೇ ಇರಲಿ. ಅದೇ ರೀತಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಇನ್ನೊಂದು ಪ್ರಕರಣ, ಹನಿ ಮನಿ ಮುನಿ ಕಹಾನಿ ಅಂತ. ಪ್ರಾಯಶಃ ಭಯೋತ್ಪಾದಕರ ತಲೆಯಲ್ಲೂ ಈ ಥರದ ಬುದ್ಧಿಗಳು ಬರ್ತವೋ ಇಲ್ಲವೋ ಗೊತ್ತಿಲ್ಲ. ನಾನು ಯಾಕೆ ಹನಿ ಅಂದೆ ಅಂದರೆ, ಒಬ್ಬ BJP ಕಾರ್ಪೊರೇಟ್ರಿಗೆ ಅವ್ರ ಮೇಲೆ ದ್ವೇಷಕ್ಕೇನೋ, ಒಬ್ಬ HIV ಪೀಡಿತೆ ಜೊತೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸೋದಕ್ಕೆ ಪ್ರಚೋದನೆ ಕೊಟ್ಟು ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿರ್ತಕ್ಕಂಥದ್ದು, ಜೀವನ ಪರ್ಯಂತ ಸಾಯೋ ರೀತಿ ಆ ಒಂದು ರೋಗವನ್ನು ಹಂಚಿರ್ತಕ್ಕಂಥ ಹನಿ ಪ್ರಕರಣ. ಜೊತೆಗೆ ಇನ್ನೊಂದು ಹೆಣ್ಣುಮಗಳ ಯಾವುದೋ ಒಂದು ಪ್ರಕರಣ, ಅವ್ರ ಮನೆ ಮುಂದೆ ಯಾರೋ ನ್ಯಾಯ ಕೇಳೋದಕ್ಕೆ ಹೋದಾಗ ಆಕೆಗೆ ಸ್ನೇಹದ ಹೆಸರಿನಲ್ಲಿ ಕೆಲವ್ರನ್ನ ಬಳಸ್ಕೊಂಡು ಗುಹಾಂತರ ಅನ್ನುವಂಥ ರೆಸಾರ್ಟ್ನಲ್ಲಿ ಆಕೆಯದ್ದು ವಿಡಿಯೋ ಮಾಡಿಕೊಂಡಿರ್ತಕ್ಕಂಥ ಮತ್ತು ಆಕೆಯನ್ನು ಬೆದರಿಸಿ ಆ ಕೇಸನ್ನು ವಾಪಸ್ ತೆಗೆಸಿರ್ತಕ್ಕಂಥ ಒಂದು ಘಟನೆ. ಒಬ್ಬ ಕಂಟ್ರಾಕ್ಟ್ರು, ಕಸ ಎತ್ತುವಂತಹ ಕಂಟ್ರಾಕ್ಟ್ರು, ಮನಿ ಅಂತ ಯಾಕೆ ಹೇಳಿದೆ ಅಂದರೆ, ಆ ಕಂಟ್ರಾಕ್ಟ್ರ್ ಹತ್ರ 30 ಲಕ್ಷ ಲಂಚವನ್ನು ಕೇಳಿ ಆವತ್ತಿನ ಮೇಲೆ ಬೆದರಿಕೆಗಳನ್ನ ಒಡ್ಡಿ ಆತ ಹೋದಾಗ ಭಾಳ ಮುಖ್ಯವಾಗಿ ಕಣ್ಣಿದ್ದು ಕುರುಡಾಗಿ ಕಿವಿಯಿದ್ದು ಕಿವುಡ್ರಾಗಿ ಇರುವಂಥ BJP ನಾಯಕರುಗಳು, ಭಾಳ ಮುಖ್ಯವಾಗಿ ಒಕ್ಕಲಿಗ ನಾಯಕರುಗಳು, ಒಕ್ಕಲಿಗ ಸಮುದಾಯವೇ ತಮ್ಮ ಪಕ್ಷ, ನಾವೇ ನಾವು ಅನ್ನುವಂಥ ಹೇಳ್ಕೊಡುವಂಥ HD ದೇವೇಗೌಡರು, ಕುಮಾರಸ್ವಾಮಿಯವರು. ಈ ಮುನಿ ಪ್ರಕರಣದಲ್ಲಿ ತುಟಿಕ್ ಪಿಟಿಕ್ ಅಂತ ಇಲ್ಲ. ಯಾಕೆ ನಾವು ಒಕ್ಕಲಿಗ ಸಮುದಾಯ ಅಂತಂದರೆ, ಈ ಮುನಿರತ್ನನ ಒಂದು ಆಡಿಯೋ ವೈರಲ್ ಆಗ್ತದೆ. ಅದರಲ್ಲಿ ಒಕ್ಕಲಿಗ ಸಮುದಾಯದ ತಾಯಂದ್ರನ್ನ ಮಂಚಕ್ಕೆ ಕಳಿಸು, ನಿನ್ನ ತಾಯಿ, ನೀನು ಒಕ್ಕಲಿಗ ಅಲ್ವಾ, ನಿನ್ನ ತಾಯಿನ ಕಳಿಸು ಅಂತ ಆ ಚಲುವರಾಜ್ ಅನ್ನುವಂಥ ಕಂಟ್ರಾಕ್ಟ್ರಿಗೆ ಧಮಕಿ ಹಾಕಿರ್ತಕ್ಕಂಥದ್ದು ಕೇಳಿಯು ಇವತ್ತಿಗೂ ಮುನಿರತ್ನನ ಸಮರ್ಥನೆಗಿಲ್ದಿರ್ತಕ್ಕಂತಹ ಅಥವಾ ಕುಮಾರಸ್ವಾಮಿಯವ್ರ ಮುಂದೆ ಹೋದಾಗ ನನ್ಯಾಕೆ ಕೇಳ್ತಾ ಇದ್ದೀರಾ, ಅಥವಾ ನೀವ್ಯಾಕೆ ವಾಲ್ಮೀಕಿ ವಿಚಾರ ಮಾತಾಡ್ತೀರಾ, ನೀವ್ಯಾಕೆ ಮೂಡ ವಿಚಾರ ಮಾತಾಡ್ತೀರಾ, ನೀವ್ಯಾಕೆ ಇನ್ನೊಂದು ವಿಚಾರ ಮಾತಾಡ್ತೀರಾ, ನೀವು ಅದನ್ನು ಮಾತಾಡ್ತಿದ್ದೀರಿ ಅಂತಂದರೆ ಈ ಮುನಿರತ್ನ, ಅದರಲ್ಲೂ ನೀವು ಒಕ್ಕಲಿಗ ನಾಯಕ ಅಂತ ಏನೋ ಟ್ರೆಂಡೋ ಬ್ರ್ಯಾಂಡೋ ಅಥವಾ ನಿಮ್ಮ ಕುಟುಂಬ ಇಟ್ಕೊಂಡಿದೆ ಅಂತಂದರೆ ನಮ್ಮ ತಾಯಂದ್ರಿಗೆ ಆದಂಥ ಅವಮಾನ ಯಾಕೆ ಇಲ್ಲಿ ತನಕ ಪ್ರಶ್ನೆ ಮಾಡಿಲ್ಲ? ಅಶ್ವಥ್ ನಾರಾಯಣ್ ಅವರೇ, ಆರ್ ಅಶೋಕ್ ಅವರೇ, ಇನ್ನು CT Ravi ಅವರೇ, ಶೋಭಾ ಕರಂದ್ಲಾಜೆ, ತಾಯಿ ಶೋಭಾ ಕರಂದ್ಲಾಜೆ, ತಾವು ಒಬ್ಬರು ಹೆಣ್ಮಗಳಲ್ವೇ, ಒಂಚೂರು ಮನಸ್ಸಿಗೆ ನೋವಾಗ್ಲಿಲ್ವಾ, ಯಾಕೆ ಪ್ರಶ್ನೆ ಮಾಡಲಿಲ್ಲ ಅನ್ನುವಂಥ ನೋವು. ಪರಿಶಿಷ್ಟ ಜಾತಿಯನ್ನು ನಿಲ್ಲಿಸಿರ್ತಕ್ಕಂಥದ್ದು.
ಜೀವನ ಪರ್ಯಂತ ನೋವಲ್ಲೇ ಆ ನೋವನ್ನು ಉಂಡು ಬದುಕಬೇಕು ಅಂತ ಹಠದಲ್ಲಿ ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸಮುದಾಯ. ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಹಕ್ಕು ಅಂತ ಕೊಟ್ಟಿರುವಂಥ ಈ ಪ್ರಜಾಪ್ರಭುತ್ವ ಭಾರತದಲ್ಲಿ ಇವತ್ತಿಗೂ ಜಾತಿಯನ್ನು ಅವಹೇಳನ ಮಾಡುವಂಥದ್ದು ಎಷ್ಟು ಸರಿ? ಅದನ್ನು ಮುನಿರತ್ನ ಮಾಡಿದರೆ ಇವತ್ತಿಗೂ BJP ಇದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಇಲ್ಲ. ಆದರೆ ಬಹಳ ಮುಖ್ಯವಾಗಿ ಒಂದು ಹನಿ ಟ್ರಾಪ್, ಇನ್ನೊಂದು ಮನಿ ಟ್ರಾಪ್, ಮತ್ತೊಂದು HIV trap. ಈ ಮುನಿರತ್ನನ ಒಂದು ಸಂಘದ ಉಪಾಧ್ಯಕ್ಷ ಅಂದ್ಕೊಂಡಿದ್ದಂತಹ ಒಬ್ಬ ಅಶೋಕ್ ಅನ್ನುವಂಥ ಹುಡುಗನ್ನ ಕರೆದು ಎರಡು ಬೆರಳುಗಳಿಗೆ ಏನೋ ಬಲೂನ್ ರೀತಿಯಾದಂಥ ವಸ್ತುವನ್ನು ಹಾಕಿ ಅದರಲ್ಲಿ HIV ರಕ್ತವನ್ನು ಹಾಕ್ಕೊಂಡು ಮಧ್ಯೆ ಬ್ಲೇಡ್ ಇಟ್ಟು ಇದೇ BJP ಪಕ್ಷದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಕೈಗೆ ಹೋಗಿ ಕುಯ್ಬೇಕು ಅಂತ ಆ ಅಶೋಕ್ ಅನ್ನುವಂತಹ ಆ ಮುನಿರತ್ನನ ಅಭಿಮಾನಿ ಸಂಘದ ಉಪಾಧ್ಯಕ್ಷ ಹೇಳ್ಕೊಂಡಿರುವಂತೆ ಪ್ಲಾನ್ ಮಾಡ್ತಾರೆ. ಅಂದರೆ ಇವರ ಒಂದು ವಿಕೃತಿ, ಇವರ ಒಂದು ಆ ಒಂದು ಬಿಭತ್ಸವಾದಂತಹ ಕೃತ್ಯ ಮಾಡುವಂಥ ನಡವಳಿಕೆ ಎಷ್ಟು ಕೆಟ್ಟದ್ದು. ಮೇ ಬಿ ಪ್ರಪಂಚದಲ್ಲಿ ಯಾರೂ ಮಾಡಿರಲಿಕ್ಕಿಲ್ಲ. ಆದರೆ ಇಂಥ ಒಂದು ಬಹಳ ದೊಡ್ಡ ಆರೋಪ ಬಂದರು BJPಯವರು ಇಲ್ಲಿ ತನಕ ಏನೋ ಶೋಕಾಸ್ ನೋಟಿಸ್ ಕೊಟ್ಟರಂತೆ. ಅದು ಶೋಕೇಸಲ್ಲಿಡೋ ನೋಟಿಸ್ ಆಗಿರ್ಬೋದೇನೋ. ಯಾಕೆಂದರೆ 5 ದಿನದ ಸಮಯ ನಿಗದಿ ಮಾಡಿದರು, ಇಲ್ಲಿ ತನಕ ಅದಕ್ಕೆ ರಿಪ್ಲೈನೂ ಇಲ್ಲ. ಈ ಮುನಿರತ್ನನ ಪ್ರಕರಣದಲ್ಲಿ BJPಯ ಒಬ್ಬನೇ ಒಬ್ಬ ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿಯವರು ಹೇಳೋರು ಬೇಟಿ ಪಡಾವೋ ಬೇಟಿ ಬಚಾವೋ. ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಒಂದೇ ಒಂದು ಮಾತಾಡಲಿಲ್ಲ ನರೇಂದ್ರ ಮೋದಿಯವರು. ಮುನಿರತ್ನನ ವಿಚಾರದಲ್ಲಿ ಒಂದೇ ಒಂದು ಮಾತಾಡಿಲ್ಲ ನರೇಂದ್ರ ಮೋದಿಯವರು. ಆದರೆ ಕರ್ನಾಟಕದ ಗಣೇಶ ಉತ್ಸವದ ಬಗ್ಗೆ ಹರಿಯಾಣದಲ್ಲಿ ಮಾತಾಡ್ತಾರೆ. ಆರೋಪ ಅದು ಸಾಬೀತಾಗಿಲ್ಲ. ಮೂಡ ಪ್ರಕರಣವನ್ನು ಹರಿಯಾಣದಲ್ಲಿ ಹೋಗಿ ಮಾತಾಡ್ತಾರೆ. ಮಾನ್ಯ ನರೇಂದ್ರ ಮೋದಿಯವರಿಗೆ ನಿಜಕ್ಕೂ ಆ ಭಾವನೆಗಳು, ಸಂಬಂಧಗಳ ಮೇಲೆ ಒಂದು ಗೌರವ ಇತ್ತು ಅಂದಿದ್ರೆ ಮುನಿರತ್ನನ ಪ್ರಕರಣ ನೀವೇ ಅಲ್ಲಿಂದ ಹೇಳ್ಬೋದಿತ್ತು, ಮೊದಲು ಆತನ ಪಕ್ಷದಿಂದ ಕಿತ್ತಾಕಿ ಅಂತೇಳಿ. JP Nadda ಅವ್ರು ಹೇಳ್ಬೋದಿತ್ತು ಅಥವಾ ಅಮಿತ್ ಶಾ ಹೇಳ್ಬೋದಿತ್ತು. ಆದರೆ ಯಾವುದೇ ಒಂದು ಹೇಳಿಕೆಗಳು BJPಯಿಂದ ಬಂದಿಲ್ಲ. ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ? ಒಂದು ಹನಿ ಟ್ರಾಪ್ ಮಾಡಿರ್ತಕ್ಕಂಥದ್ದು, ಇನ್ನು HIV ಸೋಂಕಿತರ ಜೊತೆ ಹನಿ ಟ್ರಾಪ್ ಮಾಡಿರೋ ಮಗದೊಂದು, HIV ರಕ್ತವನ್ನು ಇನ್ನೊಬ್ಬರಿಗೆ ಹಂಚುವಂತಹ ಹುನ್ನಾರು ಮಗದೊಂದು, ಜೊತೆಗೆ ಭ್ರಷ್ಟಾಚಾರ 30 ಲಕ್ಷ ಲಂಚದ ಆರೋಪ, ಜಾತಿಯ ನಿಂದನೆ ಪ್ರಕರಣ. ಈ ಇಷ್ಟೆಲ್ಲ ಪ್ರಕರಣಗಳ ತಾರ್ಕಿಕ ಅಂತ್ಯಕ್ಕೆ BJP ಯಾವ ಕ್ರಮವನ್ನು ಕೈಗೊಳ್ತದೆ? ಯಾಕೆ ಅಂತಂದರೆ ನೀವೇ ಹೇಳ್ತಿದ್ದಿದ್ದು ಹೆಣ್ಣನ್ನ ಯಾವ ರೀತಿ ನೋಡಬೇಕು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಂಥ BJP. ನಾವು ತಾಯಿನ ಭಾರತಾಂಬೆ ಅಂತ ಕರಿತೀವಿ, ಕನ್ನಡಾಂಬೆನ ಭುವನೇಶ್ವರಿ ಅಂತ ಕರಿತೀವಿ, ನಮ್ಮಲ್ಲಿ ಹರಿಯುವ ನದಿಗಳಿಗೆಲ್ಲ ತಾಯಿ ಹೆಸರನ್ನ ಇಟ್ಟಿದ್ದೀವಿ. ಇವತ್ತು ನಮ್ಮ ತಾಯಂದ್ರಿಗೆ ನಿಲ್ಲಿಸಿರ್ತಕ್ಕಂಥದ್ದು ಒಂದು, ಇನ್ನು ಅತ್ಯಾಚಾರದ ಪ್ರಕರಣ ಆತನ ಮೇಲೆ ಇರ್ತಕ್ಕಂಥದ್ದು. BJP ಇದಕ್ಕೆ ಯಾವ ಕ್ರಮವನ್ನು ಕೈಗೊಳ್ತದೆ ಅನ್ನುವಂಥದ್ದನ್ನ ಕರ್ನಾಟಕ ರಾಜ್ಯ ಕಾದು ನೋಡ್ತಾ ಇದೆ. ನೋಡೋಣ. ಮುನಿರತ್ನದ ಪ್ರಕರಣದಲ್ಲಿ ಖಂಡಿತವಾಗಲೂ ಕರ್ನಾಟಕ ರಾಜ್ಯ ಸರ್ಕಾರ SITಯನ್ನು ರಚನೆ ಮಾಡಿದೆ. SITಯ ಸೂಕ್ತ ತನಿಖೆಯಾಗಿ ಆತನಿಗೆ ಅಷ್ಟು ಕಠಿಣವಾದ ಶಿಕ್ಷೆ ಆಗಲೇಬೇಕು ಅಂತ ಒತ್ತಾಯಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.